ಪ್ರಧಾನಿಯಾಗುವ ಮುಂಚೆ ಇದ್ದಂತಹ ದೇವೇಗೌಡರು ಬೇರೆ, ಈಗ ಬೇರೆ ಅಂತ ದೇವೇಗೌಡರ ವಿರುದ್ಧ ಹರಿಹಾಯ್ದ ಸಚಿವ ಚಲುವರಾಯಸ್ವಾಮಿ. ತಮ್ಮ ಅಧಿಕಾರದ ಅವಧಿಯಲ್ಲಿ ಯಾವೊಬ್ಬ ಒಕ್ಕಲಿಗನನ್ನೂ ಕೂಡ ಬೆಳೆಯೋದಕ್ಕೆ ಬಿಡ್ಲಿಲ್ಲ. ಡಿ ಕೆ ಶಿವಕುಮಾರ್ ಬಗ್ಗೆ ಇವರಿಗೆ ಮಾತನಾಡುವಂತಹ ನೈತಿಕತೆನೇ ಇಲ್ಲ ಅಂತ ಎಚ್ ಡಿ ದೇವೇಗೌಡರ ವಿರುದ್ಧ ಸಚಿವ ಚಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇಲ್ಲಿಯವರೆಗೆ ದೇವೇಗೌಡರ ಜೊತೆ ಗುರುತಿಸಿಕೊಂಡು ರಾಜಕೀಯ ನಿವೃತ್ತಿ ಪಡೆದಿರುವ ಒಬ್ಬ ವ್ಯಕ್ತಿಯನ್ನ ತೋರಿಸಿ ನೋಡೋಣ. ಪ್ರಧಾನಿಯಾಗುವ ಮುಂಚೆ ಇದ್ದಂತಹ ದೇವೇಗೌಡರು ಬೇರೆ, ನಂತರದ ದೇವೇಗೌಡರೇ ಬೇರೆ. ಒಕ್ಕಲಿಗ ಸಮಾಜಕ್ಕೆ ದೇವೇಗೌಡರ ಕೊಡುಗೆ ಏನಿದೆ? ತಮ್ಮ ಅಧಿಕಾರದ ಅವಧಿಯಲ್ಲಿ ಯಾವೊಬ್ಬ ಒಕ್ಕಲಿಗನನ್ನ ಎಂಎಲ್ಸಿ, ರಾಜ್ಯಸಭಾ ಸದಸ್ಯನಾಗಿ, ಕೆಪಿಸಿಸಿ ಸದಸ್ಯನಾಗಿ ಮಾಡಲಿಲ್ಲ. ಈಗ ಡಿ ಕೆ ಶಿವಕುಮಾರ್ ಬಗ್ಗೆ ಮಾತನಾಡ್ತಾರೆ, ಇವರಿಗೆ ಅವ್ರ ಬಗ್ಗೆ ಮಾತನಾಡುವ ನೈತಿಕತೆನೇ ಇಲ್ಲ. ಈ ಬಾರಿ ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಸೋಲು ಖಚಿತ ಅಂತ ಸಚಿವ ಚಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಎಸ್ ಕೃಷಿ ಸಚಿವ ಚಲುವರಾಯಸ್ವಾಮಿ ಎಚ್ ಡಿ ದೇವೇಗೌಡರ ವಿರುದ್ಧ ಕಿಡಿಕಾರಿದ್ದಾರೆ. ಪ್ರಧಾನಿಯಾಗುವ ಮುಂಚೆ ಇದ್ದಂತಹ ದೇವೇಗೌಡರೇ ಬೇರೆ, ಈಗನೇ ಬೇರೆ. ತಮ್ಮ ಅಧಿಕಾರದ ಅವಧಿಯಲ್ಲಿ ಯಾವೊಬ್ಬ ಒಕ್ಕಲಿಗನನ್ನು ಕೂಡ ಬೆಳೆಯೋದಕ್ಕೆ ಬಿಡಲಿಲ್ಲ. ಡಿ ಕೆ ಶಿವಕುಮಾರ್ ಬಗ್ಗೆ ಇವರಿಗೆ ಮಾತನಾಡುವಂತಹ ನೈತಿಕತೆನೇ ಇಲ್ಲ. ಈ ಬಾರಿ ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಸೋಲು ಖಚಿತ. ಇನ್ನು ಒಕ್ಕಲಿಗ ಸಮಾಜಕ್ಕೆ ದೇವೇಗೌಡರ ಕೊಡುಗೆ ಏನಿದೆ? ತಮ್ಮ ಅಧಿಕಾರದ ಅವಧಿಯಲ್ಲಿ ಯಾವೊಬ್ಬ ಒಕ್ಕಲಿಗನನ್ನು ಎಂಎಲ್ಸಿ, ರಾಜ್ಯಸಭಾ ಸದಸ್ಯನಾಗಿ, ಕೆಪಿಸಿಸಿ ಸದಸ್ಯನಾಗಿ ಮಾಡಲಿಲ್ಲ. ಇವರೇನು ಮಾಡಿದ್ದಾರೆ? ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇಲ್ಲಿಯವರೆಗೆ ದೇವೇಗೌಡರ ಜೊತೆ ಗುರುತಿಸಿಕೊಂಡು ರಾಜಕೀಯ ನಿವೃತ್ತಿ ಪಡೆದಿರುವ ಒಬ್ಬ ವ್ಯಕ್ತಿಯನ್ನ ತೋರಿಸಿ ನೋಡೋಣ ಅಂತ ಎಚ್ ಡಿ ದೇವೇಗೌಡರ ವಿರುದ್ಧ ಸಚಿವ ಚಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ರೈಟ್ ಫ್ರಮ್ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇಲ್ಲಿವರೆಗೆ ಅವ್ರ ಜೊತೆನಲ್ಲೇ ರಾಜಕಾರಣ ಪ್ರಾರಂಭ ಮಾಡಿ ಅಥವಾ ಹೊರಗಡೆಯಿಂದ ಬಂದು ರಾಜಕಾರಣ ನಿವೃತ್ತಿ ಆಗಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಹೆಸರಿದ್ರೆ ಹೇಳ್ತೀನಿ. ಒಂದೇ ಒಂದು ಹೆಸರು, ಒಬ್ರು ಮಂಡ್ಯ ಜಿಲ್ಲೆ ಏಳಕ್ಕೆ ಏಳು ಗೆಲ್ಲಿಸ್ಕೊಟ್ರು ಲಾಸ್ಟ್ ಟೈಮ್. ಒಂದು ರಾಜ್ಯಸಭಾ ಮೆಂಬರ್ನ ಮಂಡ್ಯ ಜಿಲ್ಲೆ ಒಕ್ಕಲಿಗರಿಗೆ ಕೊಡಕ್ಕಾಗಿಲ್ಲ ಅವ್ರ ಕೈಲಿ. ಒಂದು ಎಂ ಎಲ್ ಸಿನ ಕೊಡ್ಲಿಕ್ಕಾಗಲಿಲ್ಲ, ಒಂದು K P K P C C member ಕೊಡಕ್ಕಾಗಿಲ್ಲ, ಒಂದು ಚೇರ್ಮನ್ ಕೊಡಕ್ಕಾಗಿಲ್ಲ. ಯಾರು? M M Ramaswamy Rajya Sabha member. ಇವತ್ತೇನೋ ರಾಜೀವ್ ಚಂದ್ರಶೇಖರ್ ಮೀಟಿಂಗ್ ಬಂದಿರೋದು ಪ್ರಾರಂಭ ಮಾಡೋದು ಇವರು, ಕುಪೇಂದ್ರ ರೆಡ್ಡಿ ಇವರು, ನಾರಾಯಣ ಸ್ವಾಮಿ ಅವರು, ನೀವು ಮತ್ತೆ ಒಕ್ಕಲಿಗರು ದೇವೇಗೌಡರು ಕುಮಾರಸ್ವಾಮಿ ಅಂದ್ರೆ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು ಹೇಳಿ? ಸ್ವಲ್ಪ ಸತ್ಯ ಹೇಳೋದು ಸ್ವಲ್ಪ ಹತ್ರ ಇಟ್ಕೊಳ್ಳಿ. ಪ್ರಾಮಾಣಿಕವಾಗಿ ನೀವು ಸಮಾಜದ ಬಗ್ಗೆ, ದೇಶದ ಬಗ್ಗೆ, ಸಾರ್ವಜನಿಕ ಬಗ್ಗೆ ಕಳಕಳಿ ಇರೋರ್ನು ಸ್ವಲ್ಪ ಹತ್ರಕ್ಕೆ ಇಟ್ಕೊಳ್ಳಿ. ಮೊನ್ನೆ ಯಾರೋ ಒಂದಷ್ಟು ಜನ, ಒಂದು ಮುನ್ನೂರು ನಾನ್ನೂರು ಜನ ಒಕ್ಕಲಿಗರಲ್ಲಿ ಬಹಳ ಪ್ರಮುಖರು ಮೀಟಿಂಗ್ ಕರೆದಿದ್ರು. ಅದನ್ನ ಯಾರೋ ವಾಟ್ಸಪ್ ಇದ್ರೆ ನೋಡಿ, ನಾನು ಅಲ್ಲಿ ಕೊನೆಗೆ ಬೆಂಗಳೂರ ಕಾಲದಲ್ಲಿ ಹೇಳ್ಬಿಟ್ಟಿದ್ದೀನಿ, ಒಂದಷ್ಟು ವಿಚಾರ ಸತ್ಯವನ್ನ ಮಾತಾಡ್ಬಿಟ್ಟಿದ್ದೀನಿ. ಆಗ್ಲಿಲ್ಲ ನಮ್ಗೆ ನಡ್ಕೊಳಕ್ಕೆ ಒಂದಷ್ಟು ಸತ್ಯ ಮಾತಾಡಿದೆ. ಅವರೆಲ್ಲ ಬಾಯಿ ಮೇಲೆ ಕೈ ಮಡಿಕತ್ತಾ ಇದ್ರು, ನಮ್ಗೆ ಗೊತ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.